ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹೇಳಿ ಸರ್.
ಸರ್, ಟಾಟಾ ಅದು ಫೋರ್ not seven ಇದು?
ಹಾಂ, ಹೌದು sir.
Tata four nought seven model ಎಷ್ಟು ಗಾಡಿ?
ಟುವೆಲ್ಲು.
ಟ್ವೆಲ್ ಮಾಡಲಾ?
ಹಾಂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಎರಡು ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಬರೋ ವರ್ಷ ಎರಡು ತಿಂಗ್ಳು ವರ್ಕ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಒಂದು ಒಂದೂವರೆ ಲಕ್ಷ ಓಡಿದೆ.
ಒಂದೂವರೆ ಹೊಡೆಯುತ್ತೆ.
ಹಾಂ.
ಟೈರ್ ಕಂಡೀಷನ್?
ಫೈನಾನ್ಸ್ ಎಲ್ಲ ಏನಿಲ್ಲ.
ಚೆನ್ನಾಗಿದೆ?
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಟೈರ್ಗಳು?
ಹಾಂ, ಟೈರೆಲ್ಲ ಒಂದು ಅರ್ಧ ಪ ಅರ್ಧ ಬಟನ್ ಐತೆ.
ಸಿಕ್ಸ್ ವೀಲರ್ ಇದು?
Six wheel six wheel life tax ಗಾಡಿ ಅದು.
ಹ್ಞೂ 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 ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಹಾಂ. ಮೈಲೇಜ್ ಬರುತ್ತೆ ಒಂಬತ್ತು ಹತ್ತು.
ಒಂಬತ್ತು ಹತ್ತು ಕೊಡುತ್ತೆ.
ಹಾಂ.
ಎಷ್ಟು ಟನ್ ಹಾಕ್ಬೋದು ಈ ಗಾಡಿಗೆ?
ಹಾಕ್ಬೋದು, ಸೀಮೆ ಒಂದು ಆರು ಟನ್ ಹಾಕ್ಬೋದು.
ಆರು ಟನ್ ಹಾಕ್ಬೋದು.
ಹಾಂ.
ಕೆ ಎಲ್ ಐತೆ ರಿಜಿಸ್ಟ್ರೇಷನ್? ಕೆ ಎಲ್ ಕರ್ನಾಟಕ ಮಾಡಿಸಿಲ್ವಾ?
ಕೆ ಎಲ್ ಐತೆ, ಕರ್ನಾಟಕ ಕೋಲಾರ್ಗೆ ಆಗಿಬಿಟ್ಟಿದೆ, ಲೆಫ್ಟ್ ಟ್ಯಾಗ್ ಆಗೈತೆ. ಪವರ್ ಸ್ಟೇರಿಂಗ್ ಹೆಚ್ ಟಿ ಗಾಡಿ.
ಕೋಲಾರ.
ಹೆಚ್ ಟಿ Power steering.
ಕೋಲಾರ್ಗಾಗಿದೆಯಾ? ಹಾಂ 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 ಈಗ ಕೋಲಾರ್ಗಾಗಿದೆಯಾ ಗಾಡಿ ರಿಜಿಸ್ಟ್ರೇಷನು?
ಹಾಂ. ಹಾಂ, ಕೋಲಾರ ಆಗೈತೆ, ಲೈಫ್ ಟ್ಯಾಕ್ಸ್ ಆಗೈತೆ ಇವಾಗ.
Life tax.
ಹಾಂ.
ಇವಾಗ ಲೊಕೇಶನ್ ಇರೋದು ಕೋಲಾರನಾ?
ಕೋಲಾರ, ಕೋಲಾರ.
ಕೋಲಾರ. ಎರಡು ಸಾವಿರದ ಎಷ್ಟು ಮಾಡಲ್ಲ? ಟ್ವೆಲ್?
ಹನ್ನೆರಡು, ಹನ್ನೆರಡು.
ಎರಡು ಸಾವಿರದ ಹನ್ನೆರಡು.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ ನಾಲ್ಕು ಎಪ್ಪತ್ತೈದು ಹೇಳ್ತಾ ಇದ್ದೀವಿ.
ಹಾಂ.
ಏನೋ ಹೆಚ್ಚು ಕಮ್ಮಿ ಕೊಡೋಣ.
ಹೇಳ್ತಿರೋದು ನಾಲ್ಕು?
ಎರಡು ಸಾವಿರದ ಹನ್ನೆರಡು.
ಎರಡು ಸಾವಿರದ ಹನ್ನೆರಡು ಗೊತ್ತಾಯ್ತು. ರೇಟ್ ಎಷ್ಟು ಹೇಳ್ತೀರಾ? ನಾಲ್ಕು ಲಕ್ಷದ?
ನಾಲ್ಕು ಲಕ್ಷದ ಎಪ್ಪತ್ತೈದು.
ನಾಲ್ಕು ಎಪ್ಪತ್ತೈದು ಹೇಳ್ತಾ ಇದ್ದೀರಾ.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಏನೋ ಬಂದರೆ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡೋಣ.
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ನಾಲ್ಕು ಎಪ್ಪತ್ತೈದು ಹೇಳ್ತಾ ಇದ್ರೆ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ.
ಹಾಂ.
ಎರಡು ಸಾವಿರದ ಹನ್ನೆರಡರ ಮಾಡಲು. ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ. ಹಾಂ, ಖಂಡಿತ ಕೊಡ್ತೀನಿ.